ಜಿಲ್ಲಾ ಪಂಚಾಯತ್ ಹಾಸನ ತಾಲೂಕು ಪಂಚಾಯಿತಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅರಸೀಕೆರೆ ಇವರ ವತಿಯಿಂದ ನಗರದ ಜಾಜೂರು ರೇಷ್ಮೆ ಇಲಾಖೆ ಆವರಣದಲ್ಲಿ ಮೆಟ್ರಿಕ್ ನಂತರದ ಬಾಲಕರ ವಿದ್ಯಾರ್ಥಿ ನಿಲಯ ಕಟ್ಟಡದ ಸುಮಾರು 4 ಕೋಟಿ ರೂಪಾಯಿ ವೆಚ್ಚದ ಹೆಚ್ಚುವರಿ ಕಟ್ಟಡ ಕಾಮಗಾರಿಗೆ ಅರಸೀಕೆರೆ ಶಾಸಕ ಶಿವಲಿಂಗೇಗೌಡ ಇಂದು ಭೂಮಿ ಪೂಜೆ ನೆರವೇರಿಸಿದರು. ನಂತರದಲ್ಲಿ ಮಾತನಾಡಿದ ಶಾಸಕ ಶಿವಲಿಂಗೇಗೌಡರು, ಮುಂದಿನ ದಿನಗಳಲ್ಲಿ ಅರಸೀಕೆರೆ ನಗರದಲ್ಲಿ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡುವ ಮೂಲಕ ಶಿಕ್ಷಣ ಕ್ರಾಂತಿಯನ್ನ ಮಾಡಲಾಗುವುದು ಎಂದು ಕಾಮಗಾರಿಯ ಬಗ್ಗೆ ವಿವರಿಸಿದರು.
ಎಷ್ಟು ಇದು ಮಾಡ್ತಾ ಇದ್ದಾರೆ. ಇವತ್ತು ಒಂದು ಕಂಪ್ಲೇಂಟ್ ಇಲ್ಲ ಹಾಸ್ಟೆಲ್ಗಳು. ಆ ರೀತಿ ಹಾಸ್ಟೆಲ್ಗಳನ್ನು 1,000 ಮಕ್ಕಳನ್ನ ಇವತ್ತು ಈ ಅರಸೀಕೆರೆ ತಾಲೂಕಿನಲ್ಲಿ ವಸತಿ ಸೌಕರ್ಯವನ್ನು ಕೊಟ್ಟು ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥದ್ದು. ಇನ್ನು ಮೊರಾರ್ಜಿ ದೇಸಾಯಿ ಶಾಲೆನಲ್ಲಿ ಬಿಡಿ, ಅದು ನಾವು ಕರ್ನಾಟಕ ರಾಜ್ಯದಲ್ಲೇ ಮೊದಲನೇದು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅಲ್ಲೂ ಸಂಖ್ಯೆ ಕಡಿಮೆ ಇದೆ. ಆದರೂ ನಾನು ಅದಕ್ಕೆ ಏನೇನೋ ಮಾಡಿ ಊಟ ಹಾಕಿಸಿ, ಯಾವ ಸಮಾಜದ ಮಕ್ಕಳು ಬರೋದಿಲ್ಲ ಆ ಸಮಾಜದ ಮಕ್ಕಳನ್ನ ಅಲ್ಲಿ ವರ್ಗಾವಣೆ ಮಾಡಿ ಏನೇನೋ ಮಾಡಿ ಅಲ್ಲೂ ಬಹಳ ಮಕ್ಕಳು ಇವತ್ತು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಆ ರೀತಿ ಇನ್ನೂ ಒಂದು 2,000 ಮಕ್ಕಳು ಈ ಕಾಲೇಜಿಗೆ ನಮಗೆ ಸ್ಟ್ರೆಂತ್ ಕಡಿಮೆ ಆಗಿದೆ. 200 ಮಕ್ಕಳು ಏನೋ ಇದ್ದಾರೆ ಅಂತ ನಮ್ಮ ಪ್ರಿನ್ಸಿಪಾಲ್, ಒಂದು 300-400 ಮಕ್ಕಳು ಬರಬೇಕು. 300-400 ಮಕ್ಕಳು ಬರಬೇಕು ಅಂದರೆ ಒಂದು ಕಾಲೇಜಿಗೋಸ್ಕರನೇ ಒಂದು ಹೈಟೆಕ್ ಹಾಸ್ಟ್ಲು ಇಲಾಖೆಯಿಂದ ಫ್ರೀ ಊಟ, ಫ್ರೀ ಇದನ್ನ ಕೊಡ್ತೀವಿ ಸೌಕರ್ಯನ ಅಂದರೆ ಮಕ್ಕಳು ಬರ್ತಾರೆ. ಅದಕ್ಕೋಸ್ಕರ ಆ ಕೆಲಸನ ನಾವು ಮಾಡಬೇಕು. ಅದನ್ನು ಮಾಡಿ ಅದಕ್ಕೋಸ್ಕರನೇ ಇಷ್ಟು ಜಾಗನ ಬಹಳ ವಾದ ಮಾಡಿದ್ರು ಕ್ಯಾಬಿನೆಟ್ಟಲ್ಲಿ. ಅದು ಆಗ್ಬೇಕಾದ್ರೆ ಬಹಳ ಮಟ್ಟಿಗೆ ವಾದ ಮಾಡಿದ್ರು, ಇದಿಷ್ಟು 5 ಎಕರೆ ಹಾಕ್ಬೇಕು, ಏನು ಕಟ್ತೀರಾ ಹಾಸ್ಟ್ಲು, ಒಂದು ಎಕರೆ ಆದ್ರೆ ಹಾಕಲ್ವಾ ಅಂತ. ನಾನು ಹೇಳಿದೆ, ಅರಸೀಕೆರೆ ವಿದ್ಯಾಭ್ಯಾಸದ ವಿದ್ಯಾಕ್ಷೇತ್ರದ ಭವಿಷ್ಯ ಅಲ್ಲಿ ನಿರ್ಧಾರ ಆಗುತ್ತೆ. ಆ ಕಡೆ ಮತ್ತಲ್ಲಿ ಇಂಜಿನಿಯರಿಂಗ್ ಕಾಲೇಜು, ಈ ಕಡೆ ನಾವು ಎಲ್ಲ ವಿದ್ಯಾರ್ಥಿ ನಿಲಯಗಳನ್ನು ಕಟ್ಟಿದ್ದೀವಿ. ಆ ಕಟ್ಟಿರ್ತಕ್ಕಂಥ ಕಾಲೇಜುಗಳಿಗೆ ಮಕ್ಕಳನ್ನು ನಾವು ಒದಗಿಸ್ಬೇಕಾದ್ರೆ ನಮಗೆ ವಿದ್ಯಾರ್ಥಿ ನಿಲಯಗಳು ಬೇಕು.
ಹಾಸ್ಟೆಲ್ಗಳು ಬೇಕು, ಹಾಸ್ಟೆಲ್ಗಳನ್ನು ಕಟ್ಟಲಿಕ್ಕೆ ನಮ್ಗೆ ಇಷ್ಟು ಜಾಗ ಬೇಕು, ಬೇಕೇ ಬೇಕು ಅಂತೇಳಿ ಹಠ ಹಿಡಿದು 5 ಎಕರೆ ಭೂಮಿಯನ್ನು ರಿಸರ್ವ್ ಮಾಡಿಸಿದ್ವಿ. ವಿದ್ಯಾ ಕ್ಷೇತ್ರದಲ್ಲಿ ನಮ್ಮ ಕ್ಷೇತ್ರ ಬೆಳವಣಿಗೆ ಆಗಬೇಕು, ಬಡ ಮಕ್ಕಳು ಯಾವುದೇ ಪೋಷಕ ವರ್ಗದವರಿಗೆ ಸಂಕಷ್ಟವನ್ನು ಕೊಡದ ರೀತಿಯಲ್ಲಿ, ಆರ್ಥಿಕ ಹೊರೆಯನ್ನು ಕೊಡದ ರೀತಿಯಲ್ಲಿ ಅವರು ಇಲ್ಲಿ ವಿದ್ಯಾಭ್ಯಾಸವನ್ನು ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಪಾಲಿಟೆಕ್ನಿಕ್ ಹೆಚ್ಚಿಗೆ ಮಕ್ಕಳು ಬರಬೇಕು, ಹೊರಗಡೆಯಿಂದ ಎಲ್ಲ ಬರಬೇಕು ಅಂತಂದ್ರೆ ಇಲ್ಲಿ ಒಂದು ವಿದ್ಯಾರ್ಥಿ ನಿಲಯ ಇರಬೇಕು. ವಿದ್ಯಾರ್ಥಿ ನಿಲಯದ ಸೌಕರ್ಯ ಇದ್ರೆ ಎಲ್ಲಿಂದಲಾರು ಬೇಕಾದ್ರೂ ಬರ್ತಾರೆ, ಮಕ್ಕಳು ಓದ್ತಾರೆ, ಕಷ್ಟಪಟ್ಟು ಓದ್ತಾರೆ. ಪಾಲಿಟೆಕ್ನಿಕಲ್ಲಿ ಇವತ್ತು ಟೆಕ್ನಿಕಲ್ ಸೈಡ್ನಲ್ಲಿ BA, BCom ಇಂಥವುಗಳನ್ನ ಮಾಡಿದ್ರೆ ಕೆಲಸ ನೌಕರಿ ಸಿಕ್ಕೋದಿಲ್ಲ. ಇವತ್ತು ನರ್ಸ್ ಕಾಲೇಜ್ ಒಂದು ಬೇಕು, ಅದರ ಉದ್ದೇಶನೂ ನನಗಿದೆ. ನರ್ಸ್ ಕಾಲೇಜನ್ನು ತಂದು ನರ್ಸ್ ಕಾಲೇಜಿನ ಹಾಸ್ಟೆಲ್ನು ಇಲ್ಲೇ ಹಾಕಿ ಅದನ್ನು ಒಂದು ಮಾಡಿದ್ರೆ ಇವತ್ತು ನರ್ಸನ್ನ ಓದಿ ಬೆಂಗಳೂರಿಗೆ ಸರ್ಟಿಫಿಕೇಟ್ ತಗೊಂಡು ಹೋದ್ರು ಅಂದ್ರೆ 15ರಿಂದ 25 ಸಾವಿರ ರೂಪಾಯಿ ಸಂಬಳ ಕೊಡ್ತಾರೆ. ಆ ಸರ್ಟಿಫಿಕೇಟ್ ಕೈಲಿದ್ರು ಸಾಕು, ಕೆಲಸ ಹುಡಿಕೊಂಡು ಹೋಗ್ಬೇಕಾದ ಅವಶ್ಯಕತೆ ಇಲ್ಲ. ಮೊನ್ನೆ
ಎಲ್ಲ ಮುಖ್ಯ ಇಂಜಿನಿಯರು, ಸಹ ಇಂಜಿನಿಯರ್ಗಳು ಎಲ್ಲರೂ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರು.